ಹೌದು, ಏನಿವಾಗ ನಂಗೆ ಮನೇಲಿರೋದಕ್ಕೆ ಇಷ್ಟ ಇಲ್ಲ, ಹಾಸ್ಟೆಲ್ ಅಲ್ಲಿ ಇರ್ತೀನಿ ಅಂತ ಹೇಳಿದೀನಿ. ಅದರಿಂದ ನಿಮ್ಗೆ ಯಾರಿಗೂ ಪ್ರಾಬ್ಲಮ್ ಇಲ್ವಲ್ಲ? ಅದು ನನ್ನ ಇಷ್ಟ. ನಂಗೂ ಸ್ವತಂತ್ರವಾಗಿ ಬದುಕಬೇಕು ಅನ್ನೋ ಆಸೆ ಇದೆ. ಮನೇಲಿದ್ರೆ ಕಷ್ಟ ಏನು ಅಂತಾನೆ ಗೊತ್ತಾಗಲ್ಲ. ಏನಾದ್ರೂ ಕೇಳಕ್ ಹೋದ್ರೆ ಅದೆಲ್ಲ ನಿಂಗೆ ಯಾಕೆ ಅಂತ ಬೈತಾರೆ. ಅದೇ ಹಾಸ್ಟೆಲ್ ಅಲ್ಲಿ ಓದಿದ್ರೆ ಊಟದ ಬೆಲೆ ಏನು, ಅಪ್ಪ ಅಮ್ಮನ ಬೆಲೆ ಏನು, ಉಳ್ದವ್ರು ಹೇಗಿರ್ತಾರೆ ಅದೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ನಂಗೆ ಜನರಲ್ ನಾಲೆಜ್ ಬೇಕೇ ಬೇಕು ಅಷ್ಟೇ. ನಿನ್ನ ಹಾಸ್ಟೆಲ್ಗೆ ಹೋಗ್ತೀನಿ ಅಂತ ಹೇಳಿದಕ್ಕೆ ನಮ್ಮನ್ನು ಸೇರ್ಸಕ್ ರೆಡಿ ಆಗಿದ್ದಾಳೆ. ನಿಮ್ಮಮ್ಮ ಬಂದು ಯಾಕೆ ಹೇಳ್ಬೇಕಿತ್ತು? ಹೇಳಿದ್ರೆ ನಿಮ್ಮ ಮಗ ಹೇಳ್ಬೇಕಿತ್ತು. ನಿಮ್ಮ ಮಗನು ಸೇರ್ಸಿ ಒಳ್ಳೇದು, ನಮ್ಮ ಮಗ್ಳು ನೋಡಿ ಎಷ್ಟು ಒಳ್ಳೆ ಬುದ್ಧಿ ಇದೆ, ಹಾಗೆ ಹೀಗೆ ಅಂತ. ನಂಗೆ ಹಾಸ್ಟೆಲ್ಗೆ ಹೋಗಕ್ ಇಷ್ಟ ಇಲ್ಲ, ಮನೇಲೆ ಚೆನ್ನಾಗಿ ಓದ್ಕೊಂಡು ಕೆಲ್ಸಕ್ಕೆ ಸೇರ್ತೀನಿ.
ಇವ್ರಮ್ಮ ನಮ್ಮ ಮನೆಗೆ ಬಂದಿದ್ರು ಕಣೋ. ಕೊನೆಗೂ ನಮ್ಮ ಮಗಳು ಅತ್ತ ಕೆಡ್ತೂರಿ, ಅವ್ರನ್ನ ಹಾಸ್ಟ್ಲಿಗೆ ಸೇರಿಸ್ತೀವಿ, ನೀವು ಅಷ್ಟೇ ಮಕ್ಳು ಚೆನ್ನಾಗ್ ಆಗ್ಬೇಕಂದ್ರೆ ಹಾಸ್ಟ್ಲಿಗೆ ಸೇರಿಸಿ ಅಂತ ಹೇಳ್ತಾ ಇದ್ರು ಕಣೋ. ನಂಗೆ ನಮ್ಮಮ್ಮನ ಬಿಟ್ಟೋಗಕ್ಕೆ ಇಷ್ಟ ಇಲ್ಲ. ನಿಮ್ಮಮ್ಮ ನಮ್ಮ ಮನೆಗೆ ಬಂದು ಯಾಕೆ ಹೇಳ್ಬೇಕಿತ್ತು? ಅವರು ಹಾಗೆ ಹೇಳಿದ್ರೆ ಎಲ್ರಿಗೂ ಏನನ್ಸುತ್ತೆ? ಯಾವ ಮಕ್ಳು ನೋಡೋದು, ಕೇಳಿದ್ದೆಲ್ಲ ಕೊಡ್ಸೋದು, ಹಾಸ್ಟ್ಲಿಗೂ ಹಾಕೋಣ ಅಂತ ನಮ್ಮ ಅಮ್ಮನ ಹೇಳ್ತಾ ಇದ್ರು.
ಇವಳಿಂದಾಗಿ ನಮ್ಗೆ ಯಾರಿಗೂ ನೆಮ್ಮದಿನೇ ಇಲ್ಲ. ಹಾಸ್ಟೆಲ್ ಅಂತೆ ಹಾಸ್ಟೆಲ್. ನನ್ಗೆ ಗೊತ್ತು ನೀನ್ ಯಾಕೆ ಹೋಗ್ತಿರೋದು ಅಂತ. ನಿನ್ಗೆ ಫೋನ್ ನೋಡೋ ಹುಚ್ಚು, ಮನೇಲಿದ್ರೆ ನೋಡಕ್ ಆಗಲ್ವಲ್ಲ. ಅದ್ರ ಮೇಲೆ ಟಿವಿ ನೋಡೋ ಹುಚ್ಚು, ಮನೇಲಿದ್ರೆ ಬಿಡಲ್ವಲ್ಲ. ಅದಕ್ಕೆ ನೀನು ಹಾಸ್ಟೆಲ್ಗೆ ಹೋಗೋದು. ಜೊತೆಗೆ ನಿನ್ಗೆ ಮಾತಾಡೋದು ಹುಚ್ಚು, ನಾವ್ ಯಾರು ನಿಮ್ಗೆ ಮಾತಾಡಕ್ ಬಿಡಲ್ವಲ್ಲ. ಅಲ್ಲಿ ಎಲ್ರೂ ಸೇರ್ಕೊಂಡು ರಾತ್ರಿ ಮಲಗ್ರೆ ಮಾತಾಡ್ಕೊಂಡು ಯಾವ್ಯಾವ್ದೋ ಕತೆ ಹೇಳ್ಕೊಂಡು ಇರ್ಬೋದು ಅಂತ ತಾನೇ ಹಾಸ್ಟೆಲಿಗೆ ಹೋಗ್ತಾ ಇರೋದು. ನಾನು ಹೇಳಿದ್ ನಿಜ ತಾನೇ?
ಇವಳೆಲ್ಲ ನಿಜ ಹೇಳ್ತಾಳೆ. ಮೊದ್ಲಿಂದ ನಾನು ನೋಡಿದೀನಿ, ಇವಳಿಗೆ ಶಾಪಿಂಗ್ ಅಂದ್ರೆ ಹುಚ್ಚು. ಹಿಂದೆ ಮುಂದೆ ಎಲ್ರನ್ನೂ ಗುಡ್ಡ ಹಾಕೊಂಡು ಕೈಗೆ ಸಿಕ್ಕಿಂದೆಲ್ಲ ತಿನ್ಕೊಂಡು ಹೋಗ್ತಿರ್ತಾಳೆ. ಮನೇಲಿದ್ರೆ ಅಮ್ಮ ಬಿಡಲ್ವಲ್ಲ, ಹಾಸ್ಟೆಲ್ಗೆ ಹೋದ್ರೆ ಜನರಲ್ ನಾಲೆಜ್ ಬರುತ್ತೆ ಅಂತ ಸುಳ್ಳು ಹೇಳ್ಕೊಂಡು ಹೋಗ್ತಿದ್ದಾಳೆ. ನೀನ್ ಹೋಗೋದಲ್ದೆ ಊರಿಗೆಲ್ಲ ಟಾಮ್ ಟಾಮ್ ಬರ್ಸ್ಕೊಂಡು ಹೋಗ್ತಿದ್ಯಾ?
ಪಾಪ ಯಾಕೆ ಇವಳನ್ನೆಲ್ರು ಬೈತೀರಾ? ಅಕ್ಕ, ನೀವೇನು ಬೇಜಾರ್ ಮಾಡ್ಕೋಬೇಡಿ, ನಿಮ್ಮಿಂದ ಇವ್ರಿಗೆಲ್ಲ ಕಷ್ಟ ಆಗ್ತಿದೆ ಅಂತ ನೋವಲ್ಲಿ ಹೇಳ್ತಿದ್ದಾರೆ. ಅಕ್ಕ, ನಮ್ಮಮ್ಮನೇ ಹೇಳ್ತಾ ಇದ್ರು, ಪಕ್ಕದ ಮನೆಯವ್ನ ಹಾಸ್ಟೆಲ್ಗೆ ಸೇರಿಸ್ತಿದಾರೆ ನೋಡ್ರಿ, ನಿಮ್ಮಗ್ಳನ್ನು ಸೇರ್ಸಿ ಅಂತ. ನನ್ಗೆ ಒಂದ್ ಸ್ವಲ್ಪ ಕೆಲ್ಸನಾದ್ರೂ ಕಡಿಮೆ ಆಗುತ್ತೆ, ಇಲ್ಲ ಇವಳ ತಂಟೆ ಸಹಿಸ್ಕೊಳಕ್ ಆಗಲ್ಲ ಅಂತ. ಅದು ನಮ್ಮಮ್ಮನ್ ತಪ್ಪು, ನಿಮ್ಮ ಅಪ್ಪ ಅಮ್ಮಂದಿರ ತಪ್ಪು, ಯಾರ್ ಏನೇ ಮಾಡೋದ್ರು ಅದನ್ನೇ ಮಾಡ್ತಾರಾ? ಇಳಿ.
ಆಹಾ, ಆಗಲ್ಕೈಗೆ ಬೀಳಿನ್ಕಾಯಿ ತಕ್ಷಣ ಇವಳು ಯಾಕೆ ಹೇಳ್ಬೇಕಾಗಿತ್ತು ಹಾಸ್ಟೆಲ್ಗೆ ಸೇರ್ತೀನಿ ಅಂತ? ಮನೆಯಿಂದನೇ ಹೋಗ್ಬೋದಲ್ವಾ?
ಅಲ್ಲಿಗೆ ಹೋದ್ರೆ ನರ್ಕ, ಎಷ್ಟು ಟಾರ್ಚರ್ ಕೊಡ್ತಾರೆ ಗೊತ್ತಾ? ತಿನ್ನಕ್ಕೂ ಸರಿಯಾಗಿ ಕೊಡಲ್ವಂತೆ.
ದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕಂತೆ, ಬಿಸಿನೀರು ಸಿಗಲ್ವಂತೆ, ತಣ್ಣೀರ್ ಸ್ನಾನನೇ ಮಾಡ್ಬೇಕಂತೆ, ಬರೀ ಮುಲ್ಲಂಗಿ ಸಾರೇ ಕೊಡ್ತಾರಂತೆ, ಹೊರಗಡೆ ಬರಕ್ಕೂ ಬಿಡಲ್ವಂತೆ, ಬೆಂಕಿಯಿಂದ ಬಾಂಡಿಗೆ ಗಾದೆ ತರ ಆಗುತ್ತೆ. ಹೋಗು, ನಮ್ಗೇನು, ನಮ್ಮ ನಮ್ಮ ಹತ್ರ ತಳ್ಳಕ್ ನೋಡ್ಬೇಡ ಅಷ್ಟೇ. ಇವಳು ಹೆಂಗೆ ಅಂತ ನನಗೆ ಗೊತ್ತು. ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಎಲ್ಲ ಮಾಡಿ ಏನು ಗೊತ್ತಿಲ್ಲ ಅನ್ನೋ ರೀತಿ ಇರ್ತಾಳೆ. ಈಗ ನೀನು ನಾವ್ ಹೇಳ್ದಾಗ ಕೇಳ್ಬೇಕು. ಏನ್ ಹೇಳು? ನಾವ್ ಹೇಳ್ದಾಗ ಕೇಳ್ಬೇಕು. ಹಾಸ್ಟೆಲ್ಗೆ ಹೋಗೋ ಕನ್ಸ್ನ ಬಿಟ್ಬಿಡು, ನಾವ್ ಯಾರು ಅದಕ್ಕೆ ಅವಕಾಶ ಕೊಡಲ್ಲ. ಹೋದ್ರು ಎಲ್ರು ಸಂತೋಷವಾಗಿ ಒಪ್ಕೊಂಡು ಹೋಗ್ಬೇಕು, ಇಲ್ಲ ಹೋಗ್ಬಾರ್ದು. ಎಷ್ಟ್ ನೋಡಿದ್ರು ಅಷ್ಟೇ, ಹೋಗ್ಬಾರ್ದು, ನಾವ್ ಬಿಡಲ್ಲ.
ಆಹಾಹಾ, ನಿಂತಿರೋ ನೋಡು, ಮಳ್ಳಿ ಮಳ್ಳಿ ಮನ್ಸಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅನ್ನೋ ತರ. ನಿನ್ಗೆ ಹೇಳಿದ್ದು ಹಾಸ್ಟೆಲ್ ಅಂತ ಹಾಸ್ಟೆಲ್, ಅದ್ರ ಕನ್ಸು ಕಾಣ್ಬೇಡ. ಇವತ್ ನೀನ್ ಏನ್ ಮಾಡ್ಬೇಕು ಗೊತ್ತಾ? ಸೀದಾ ಮನೆಗೆ ಹೋಗಿ, ಅಮ್ಮ ನನ್ಗೆ ನನ್ನ ಫ್ರೆಂಡ್ಸ್ನೆಲ್ಲ ಬಿಟ್ಟಿರೋಕ್ಕಾಗಲ್ಲ, ಎಲ್ಲ ಅಳ್ತಾ ಬಿದ್ದಿದ್ದಾರೆ, ಕೆಲವೊಬ್ಬರಿಗೆ ಜ್ವರನೇ ಬಂದಿದೆ, ಅದಕ್ಕೆ ಇನ್ನೂ ಎರಡ್ ಮೂರು ವರ್ಷ ಮನೆಯಿಂದಾನೇ ಸ್ಕೂಲ್ಗೆ ಹೋಗಿ ಓದ್ತೀನಿ, ಹಾಸ್ಟೆಲ್ಗೆ ಹೋಗಲ್ಲ ಅಂತ ಹೇಳಿ ಒಪ್ಪಿಸ್ಬೇಕು. ಅದೇನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನೀನು ಹೋಗ್ಬಾರ್ದು ಅಷ್ಟೇ. ಬನ್ನಿ ಹೋಗೋಣ.
ನಿಂತ್ಕೊಳ್ಳಿ. ನಿಮ್ ನಿಮ್ ಬುದ್ಧಿನ ನೀವ್ ನೀವೇ ತೋರ್ಸಿದ್ರಿ. ಏನು ಎಲ್ರು ನಾನೇನ್ ಮಾಡ್ಬಾರ್ದು ಮಾಡಿದ್ದೀನಿ ಅನ್ನೋ ತರ ಹೇಳ್ತಿದ್ದೀರಾ? ನೀವ್ ಯಾರು ಏನು ಮಾಡಿ ಅಲ್ವಾ? ನಿಮ್ಮ ಅಮ್ಮ ಬಂದು ನಮ್ಮ ಅಮ್ಮಂಗೆ ಏನು ಹೇಳಿಲ್ವಾ? ಯಾರಿಗೆ ಗೊತ್ತು ಏನ್ ಹೇಳಿದಾಳೆ ಅಂತ? ಈ ಹೆಣ್ಮಕ್ಳು ಬೇರೆ ಏನಾದ್ರೂ ಕೆಲ್ಸ ಇದ್ರೆ ತಾನೆ ಬರೀ ಫಿಟ್ಟಿಂಗ್ ಇರೋದು, ಒಂದು ಕೆಲ ಸೇರ್ಸಿ ಹೇಳೋದು. ಗುಡ್, ಗೊತ್ತಿದೆ ಅಲ್ವಾ ನಿಂದೇನ್ ಕತೆ?
ನನ್ನ ಕತೆ ಗೊತ್ತಾಗಿದೆ, ಹೇಳಕ್ಕೂ ಟೈಮಿಲ್ಲ, ಕೇಳಕ್ಕೂ ಟೈಮಿಲ್ಲ.
ಓ, ಈಸಿಯಾಗಿ ಎಸ್ಕೇಪ್ ಆದ್ಯಾ? ನಿಂದೇನು?
ನೋಡಿದ್ರೆ ಗೊತ್ತಾಗಲ್ವಾ? ಅದಕ್ಕೆ ಎಲ್ರಿಂದ ಬಂದು ದೂರ ನಿಂತಿರೋದು. ನನ್ಗೆ ಗೊತ್ತಿತ್ತು ಸುತ್ತಿ ಬಳಸಿ ನನ್ ಬುಡಕ್ಕೆ ಬರುತ್ತೆ ಅಂತ.
ಜಾಣ ಪೆದ್ದ. ನಿಂದೇನ್ ಗೋಳು?
ನಮಿಗೆಲ್ಲ ನಿಮ್ಮಮ್ಮ ಏನ್ ಹೇಳಿದಾರೋ ಅದನ್ ಮಾತ್ರ ಹೇಳಿರೋದು. ನಮ್ಮಮ್ಮ ಏನ್ ಹೇಳಿದಾರೋ ಯಾರಿಗ್ ಗೊತ್ತು? ಅದನ್ನೇನಾದ್ರೂ ಹೇಳ್ತಾರಾ?
ಅಲ್ವಾ? ಅರ್ಥ ಆಗಿರ್ಬೇಕಲ್ವಾ?
ಹ್ಮ್
ನಿಂದೇನ್ ಪ್ರಾಬ್ಲಮ್ಮು? ಇರೋದನ್ನೇ ಹೇಳಿದ್ದೀನಕ್ಕ. ಸಾರಿ, ನೀನೇನ್ ಬೇಕಾದ್ರೂ ಮಾಡ್ಕೋ, ನಾನೇನು ಹೇಳಲ್ಲ, ನೀನ್ ಚೆನ್ನಾಗಿರ್ಬೇಕು ಅಷ್ಟೇ. ನಿಂಗೊಬ್ಳಿಗಾದ್ರೂ ಒಳ್ಳೆ ಮನ್ಸಿದೆ ಅಲ್ವಾ? ಗುಡ್. ನಿಂದೇನು?
ಏನು ಅಂತ ನಿನಗೆ ಗೊತ್ತಿಲ್ವಾ? ಎಲ್ಲ ಮಾಡಿ ಎದುರು ಮಾತಾಡಿರೋಳು ನೀನು, ನಾವೇನಲ್ವಲ್ಲ.
ಅದೇ ಮತ್ತೆ ಸುಮ್ನೆ ಪಡ್ಕೊಂಡಿದ್ದೆ ಬಂತು, ಎಲ್ರು ನುಗ್ಯಕ್ ಶುರು ಮಾಡಿದ್ರಲ್ಲ, ಇನ್ನೇನಿದೆ ಹೇಳೋದು? ಏನಾದ್ರೂ ಮಾಡ್ಕೊಳ್ಳಿ, ಬಾರೆ ಹೋಗೋಣ.
ಹಲೋ, ನೀವೆಲ್ರು ಸುಮ್ನೆ ಇದ್ರೆ ನಾನೇನ್ ಮಾಡಕ್ಕಾಗುತ್ತೆ ಹೇಳಿ? ಎಲ್ರು ಕೋಪ ಮಾಡ್ಕೊಂಡು ಹೊಟ್ಟೋದ್ರಿ, ನಾನು ನಿಮ್ಮಿಂದ ಬಂದೆ. ಅದ್ರಲ್ಲಿ ನಾನೊಬ್ಳೆ ಕೆಟ್ಟೋಳಾಗ್ಬೇಕಾ? ನನ್ನನ್ನೇನಾದ್ರೂ ಹಾಸ್ಟೆಲ್ ಸೇರ್ಸಿದ್ರೆ ನಾನ್ ಸುಮ್ನೆ ಇರಲ್ಲ, ಮನೆ ಬಿಟ್ಟು ಹೊರಟೋಗ್ತೀನಿ ಅಷ್ಟೇ. ಅವಾಗ ಹಾಸ್ಟ್ಲಿಗೆ ಸೇರ್ಸಲ್ಲ.
ಹಾಸ್ಟೆಲ್ ಅಂತೆ ಹಾಸ್ಟೆಲ್, ನಾನು ಹೋಗಲ್ಲ ಅಪ್ಪ, ನಾನು ಹೋಗಲ್ಲ. ನಮ್ಮ ಅಮ್ಮಗ್ ಸಿಟ್ಟಾಗಿ ಹೇಳ್ಬಿಡ್ತೀನಿ.
ಒಂದ್ ನಿಮಿಷ ನಿಂತ್ಕೊಳ್ಳಿ, ಏನಾಯ್ತು? ಹಾಸ್ಟೆಲ್ಗೆ ಹೋಗ್ತಾಳಂತ?
ಅವಳು ಹಾಸ್ಟೆಲ್ಗೆ ಹೋಗೇ ಹೋಗ್ತಾಳಂತೆ.
ಹ್ಮ್ ಅನ್ಕೊಂಡೆ ಇವತ್ತೇನೋ ಕಾದಿದೆ ಅಂತ, ಆದ್ರೆ ಇವಳ ವಿಷಯ ಅಂತ ಗೊತ್ತಿರ್ಲಿಲ್ಲ. ಇನ್ಮೇಲೆ ಹಾಸ್ಟೆಲ್ ಊಟನೇ ಗತಿ. ಒಂದ್ ವಾರದಲ್ಲಿ ಅಮ್ಮಂಗೆ ಹೇಳಿ ಚಿಕನ್ ಮಟನ್ ಫಿಶ್ ಮಾಡ್ಸ್ಕೊಂಡು ತಿಂದ್ಬಿಡ್ತೀನಿ. ಹಾಸ್ಟೆಲ್ಗೆ ಹೋದಾದ್ಮೇಲೆ ಸಪ್ ಸಪ್ಪೆ ಊಟನೇ ಗತಿ. ಅವಳು ಅಳಗ್ ಬೀಳೋದಲ್ಲೇ ನಮ್ಮನ್ನು ತಳ್ಬಿಟ್ಲು. ನಮ್ಗೇನು ಇವಾಗ್ಲೇ ಕಡ್ಡಿ ತರ ಇದ್ದಾಳೆ, ಅಲ್ಗ್ ಹೋಗಾದ್ಮೇಲೆ ಸ್ಕೆಲಿಟನ್ ತರ ಆಗ್ತಾಳೆ.
ನಮ್ಗೆ ಯಾಕ್ ಬೇಕು? ಏನಾದ್ರೂ ಆಗ್ಲಿ, ನೆಕ್ಸ್ಟ್ ಟೈಮ್ ಇಂದ ಅವಳ ಮನೆಗ್ ನಾವ್ ಯಾರು ಕಾಲಿಡೋದ್ ಬೇಡ. ಹೇಳಕ್ಕೂ ಚೆನ್ನಾಗಿದೆ, ಕೇಳಕ್ಕೂ ಚೆನ್ನಾಗಿದೆ, ಆದ್ರೆ ಹೋಗಿ ಹೋಗಿ ಅವಳಿಗೆ ಯಾಕೆ ಬಕೆಟ್ ಹಿಡಿತಿದ್ದೀರಾ? ಹೋಗಿ ಹೋಗಿ ಎಲ್ರೂ ಹಾಸ್ಟೆಲ್ಗೆ ಹೋಗಿ, ಹೋಗಲ್ಲ ಅಂತ ಹಠ ಹಿಡಿಬಿಡಿ. ಹ್ಮ್ ನೋಡಿ, ಇನ್ನೂ ಕಾಲ ಮಿಂಚಿಲ್ಲ. ಮೊದ್ಲು ಅವಳು ಹೋಗೋದ್ನ ತಡೀರಿ, ಬೇಕಾದ್ರೆ ನಾನೇ ಒಳ್ಳೊಳ್ಳೆ ಐಡಿಯಾಗಳನ್ನ ಕೊಡ್ತೀನಿ. ಹಾ, ಕೊಡು ಕೊಡು ಕೊಡು.
ಬೈತಾರೆ. ಅದೇ ಹಾಸ್ಟೆಲಲ್ಲಿ ಇದ್ರೆ ಊಟದ ಬೆಲೆ, ಅಪ್ಪ ಅಮ್ಮನ ಬೆಲೆ, ಉಳ್ದವ್ರು ಹೇಗಿರ್ತಾರೆ ಎಲ್ಲಾನು ಗೊತ್ತಾಗ್ತಾ ಹೋಗುತ್ತೆ. ನನಗೆ ಜನರಲ್ ನಾಲೆಜ್ ಬೇಕೇ ಬೇಕು. ಎಲ್ಲ ಇವಳನ್ನ ನೋಡ್ತಾ ಇರ್ಬೇಕು. ಮೊಯ್ತಾ ಕೈ ಬಿಡಿ, ಎಲ್ಲ ಕೆಳಗಡೆ ನೋಡ್ತಾ ಇರ್ಬೇಕು. ಹೋಗು. ಎಲ್ಲ ನಮಸ್ಕಾರ ಮಾಡಿದ್ರಾ?
ಜೈ ಗಣಪ, ಜೈ ದುರ್ಗಾ, ಹರ ಹರ ಮಹಾದೇವ, ಶಂಭೋ ಶಂಕರ, ಓಂ ನಮೋ ನಾರಾಯಣ. ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ, ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಜೈ ಜೈ ಗಣಪ ಜೈ ದುರ್ಗೆ. ಜೈ ಗಣಪ ಜೈ ದುರ್ಗೆ.
ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಜೈ ದುರ್ಗೆ
All the best, all the best, all the best,
Jai Ganapa Jai Durge. Jai Ganapa Jai Durge Hara Hara Mahadeva Shambho Shankara Namo Narayana.
all the best. ನನ್ನ ಮಗನ ಚಾಮಿ, ಆಲ್ the best.
ಹೌದು, ಏನಿವಾಗ
ಉತ್ತಮದಿ. ಜೈ ಗಣಪ, ಜೈ ದುರ್ಗ, ಹರ ಹರ ಮಧು ಶಂಭೋ ಶಂಕರ, ಓಂ ನಮೋ ನಾರಾಯಣ.
ಮ್ಯಾಮ್ ಸ್ಲಿಪ್ಪರ್ ಅಂತ ಹೇಳ್ತಾ ಇದ್ದೀನಿ.
ಹಾಕೋ ಬೇಗ, ಎಷ್ಟೊತ್ತು?
ನನಗ್ ಜನರಲ್ ನಾಲೆಜ್ ಬೇಕು ಬೇಕು ಅಷ್ಟೇ.
ಹಾ, ಮತ್ತೆ ಬೇಕು ಬೇಕಲ್ಲ, ಬೇಕು.
ಬದುಕಬೇಕು ಅನ್ನೋ ಆಸೆ ಇದೆ. ಮನೇಲಿ ಹೋಗ್
ಮನೇಲಿದ್ರೆ ಮನೇಲಿದ್ರೆ
ಮನೇಲಿ ಅದ್ರಿಂದ ನಿಮ್ಗೂ ನಿಮ್ಗೆ ಯಾರಿಗೂ ಏನು
ಹೇಳಿದ್ದೀನಿ ಕಣೆ, ಮನೆ.
ಬದುಕಬೇಕು ಅನ್ನೋ ಆಸೆ ಇದೆ. ಮನೇಲಿದ್ರೆ
ಇವಳೆಲ್ಲ ನಿಜ ಹೇಳ್ತಾಳೆ,
ಇವಳೆಲ್ಲ ನಿಜ ಹೇಳ್ತಾಳೆ,
ಜೋರು ಹೇಳು ಪುಟ್ಟ.
ಇವಳೆಲ್ಲ ನಿಜ ಹೇಳ್ತಾಳೆ. ಮೊದ್ಲಿಂದಾನು ನೋಡಿದೀನಿ, ಇವಳಿಗೆ ಶಾಪಿಂಗ್ ಕಂಡ್ರೆ ಹುಚ್ಚು.
ಶಾಪಿಂಗ್ ಕಂಡ್ರಲ್ಲ, ಇವಳಿಗೆ ಶಾಪಿಂಗ್ ಅಂದ್ರೆ ಹುಚ್ಚು.
ಶಾಪಿಂಗ್ ಅಂದ್ರೆ ಹುಚ್ಚು.
ಹ್ಮ್.
ಹೇಳ್ಕೊ, ಇವಳೆಲ್ಲ ನಿಜ ಹೇಳ್ತಾಳೆ. ಆ್ಯಕ್ಷನ್.
ಇವಳೆಲ್ಲ ನಿಜ ಹೇಳ್ತಾಳೆ.
ವಾಯ್ಸ್ ಕೊಡು ಪುಟ್ಟ, ಅವನು ಅಲ್ಲಿದ್ದಾನಲ್ಲ. ಎಷ್ಟು ಸಾರಿ ಹೇಳೋದು ನಿಮಗೆ? ಏನು ಏನು ಡೈಲಾಗ್ ಮಾತಾಡಿದ್ರಿ ನೀವು?
ಸ್ಟಾರ್ಟಿಂಗ್ ಏನ್ ಮಾಮದು
ಏನು ಪ್ರಾಕ್ಟೀಸ್ ಮಾಡಿ ಪುಟ್ಟ? ಯಾಕೆ ಅಲ್ಲಿಯಾ ನೀವು ಅಷ್ಟು ಬೇಗ ಬಂದರು ಡೈಲಾಗ್? ಅದನ್ನು ನನಗೆ ಉತ್ತರ ಕೊಡು. ಯಾಕೆ ಪ್ರಾಕ್ಟೀಸ್ ಮಾಡಲ್ಲ ಜೋರಾಗಿ?
ಗೊತ್ತಿದೆ ಫಸ್ಟ್ ಲೈನ್.
ನಮಗೆಲ್ಲ ನಿಮ್ಮಮ್ಮ ಹೇಳಿರೋದನ್ನ ಮಾತ್ರ ಹೇಳಿದ್ದಾರೆ.
ನಮ್ಗೆಲ್ಲ ನಿಮ್ಮಮ್ಮ ಹೇಳಿರೋದನ್ನ ಮಾತ್ರ ಹೇಳಿದ್ದಾರೆ.
ಹಾಂ,
ನಮ್ ನಮ್ಗೆಲ್ಲ ನಿಮ್ಮಮ್ಮ ಏನ್ ಹೇಳಿದಾರೋ ಅದನ್ನ ಹೇಳಿದಾರೆ.
ಅದೊಂದು ಹಂಗಾದ್ರೂ ತಗೋ. ನೀನು ಒಂದೊಂದು ತಗೊಂಡ್ರೆ ಬರಲ್ಲ, ಒಂದೇ ತಗೋಬೇಕು. ಐವತ್ತು ಸರಿ ನಾಲ್ಕು ಡೈಲಾಗ್, ನಾಲ್ಕು ಲೈನ್ ನಾಲ್ಕು ಥರ ಹೇಳ್ತೀಯ ನೀನು. ಒಂದೇ ಲೈನ್ ತಗೋ, ಯಾವ್ದು ಹೇಳ್ತೀಯ ಹೇಳಿ ಇವಾಗ? ನಾನು ಹೇಳಿದ್ದನ್ನು ಹೇಳಿದ್ರೆ ನೀನು ನೆಕ್ಸ್ಟ್ ಚೇಂಜ್ ಮಾಡ್ತಿದ್ಯಾ? ಇಲ್ಲ ನಾನು ಹೇಳಿರೋದನ್ನೇ ನೀನು ಬೈಯಾಟ್ ಮಾಡ್ಕೋಬೇಕು. ಅದು ತಲೆಗೆ ಹಾಕೋ. ನಮಗೆಲ್ಲ ನಿಮ್ಮಮ್ಮ ಏನು ಹೇಳಿದ್ದಾರೋ
ನಮಗೆಲ್ಲ ನಿಮ್ಮಮ್ಮ ಹೇ ಏನ್ ಹೇಳಿದಾರೋ
ಅದನ್ನೇ ಅದನ್ನು ಮಾತ್ರ ಹೇಳಿದ್ದಾರೆ.
ಅದನ್ ಮಾತ್ರ ಹೇಳಿದ್ದಾರೆ.
ಹೇಳು.
ನಮಗೆಲ್ಲ ನಿಮ್ಮಮ್ಮ ಏನ್ ಹೇಳಿದಾರೋ ಅದನ್ ಮಾತ್ರ ಹೇಳಿದ್ದಾರೆ.
ಹಾಂ, ನಮ್ಮಮ್ಮ ಏನು ಹೇಳಿದ್ದಾರೆ ಯಾರಿಗೆ ಗೊತ್ತು?
ನಿಮ್ಮಮ್ಮ ನಮ್ಮ ನಮ್ಮಮ್ಮ ಯಾರ್ ಏನ್ ಹೇಳಿದಾರೆ ಯಾರಿಗ್ ಗೊತ್ತು? ನಮ್ ನಮಗೇನ್ ಹೇಳ್ತಾರಾ?
ಹಾಂ, ಹೇಳ್ತಾರ, ಹೇಳ್ಬೋದು. ನಮಗೆ ನಮಗೆಲ್ಲ ನಿಮ್ಮಮ್ಮ ಏನು ಹೇಳಿದಾರೋ ಅದನ್ನು ಮಾತ್ರ ಹೇಳಿದ್ದಾರೆ.
ಸ್ಟಾರ್ಟಿಂಗ್
ರೆಡಿ.
ನಮ್ಮಮ್ಮ ನಮಗೆಲ್ಲ ನಮಗೆಲ್ಲ ನಿಮ್ಮಮ್ಮ ಏನ್ ಹೇಳಿದಾರೋ ಅದನ್ ಮಾತ್ರ ಹೇಳಿದ್ದಾರೆ.
ನಮಗೆಲ್ಲ ಕಾಣೆ,
ನಮ್ಮಮ್ಮ
ನಮ್ಮಮ್ಮ ಏನು ಹೇಳಿದ್ದಾರೆ ಯಾರಿಗೆ ಗೊತ್ತು?
ಆಹಾ, ಅದು ಗೊತ್ತಾಗುತ್ತೆ, ಅದು ಫಸ್ಟ್ ಲೈನ್.
ಹ್ಞೂ, ನಮಗೆಲ್ಲ ನಿಮ್ಮಮ್ಮ ಏನು ಹೇಳಿದ್ದಾರೆ ಅಂತ ಮಾತ್ರ ಹೇಳಿ. ನಮಗೆಲ್ಲ ನಿಮ್ಮಮ್ಮ ಏನು ಹೇಳಿದಾರೋ ಅದನ್ನು ಮಾತ್ರ ಹೇಳಿದ್ದಾರೆ.
ನಮಗೆಲ್ಲ ನಿಮ್ಮಮ್ಮ ಏನ್ ಹೇಳಿದಾರೋ ಅದನ್ ಮಾತ್ರ ಹೇಳಿದ್ದಾರೆ.
ಅಂದರೆ ಅವ್ರ ಅಮ್ಮ ಮನೆಗೆ ಬಂದು ಏನು ಹೇಳಿದಾರೋ ಅದನ್ನು ಮಾತ್ರ ಹೇಳಿದ್ದಾರೆ ಅಂತ.
ನಮಗೆಲ್ಲ ನಿಮ್ಮಮ್ಮ ಏನ್ ಹೇಳಿದಾರೋ ಅದನ್ ಮಾತ್ರ ಹೇಳಿದ್ದಾರೆ.
ಕರೆಕ್ಟ್.
ನಿಮ್ಮ ಸರಿ, ನಮಗೆಲ್ಲ ನಿಂದೇನ್ ಗೋಳು?
ಆ್ಯಕ್ಷನ್.
ನಮ್ಮಮ್ಮ
ನಮಗೆಲ್ಲ ಕಾಣೆ, ನಿಮ್ಮಮ್ಮ
ನಮಗೆಲ್ಲ ಏನದು? ಆಹಾ, ನಮಗೆಲ್ಲ ನಿಮ್ಮಮ್ಮ ನಮಗೆಲ್ಲ ನಿಮ್ಮಮ್ಮ ಏನ್ ಹೇಳಿದಾರೋ ಅದನ್ ಮಾತ್ರ ಹೇಳಿರೋದು.
ನಿಮ್ಮಮ್ಮ ಅಂತ ಹೇಳ್ತಿದ್ದೀನಿ. ಆ್ಯಕ್ಷನ್.
ನಿಂದೇನ್ ಗೋಳು? ನಮಗೆಲ್ಲ ನಿಮ್ಮಮ್ಮ ಏನ್ ಹೇಳಿದಾರೋ ಅದನ್ ಮಾತ್ರ ಹೇಳಿರೋದು. ನಮ್ಮಮ್ಮ ಏನ್ ಹೇಳಿದಾರೋ ಗೊತ್ತಾ?
ಏನು ಗೊತ್ತಾ? ನಮ್ಮಮ್ಮ ಏನು ಹೇಳಿದಾರೆ ಯಾರಿಗೆ ಗೊತ್ತು? ಅದನ್ನು ಅವ್ರು ಹೇಳ್ತಾರಾ? ನಮಗೆಲ್ಲ ನಿಮ್ಮಮ್ಮ ಏನು ಹೇಳಿದಾರೋ ಅದನ್ನು ಮಾತ್ರ ಹೇಳಿದ್ದಾರೆ. ಆ್ಯಕ್ಷನ್.
ಅದೇ ಮತ್ತೆ ಸುಮ್ನೆ ಬಡ್ಕೊಂಡಿದ್ದೆ ಬಂತು, ಸುಮ್ನೆ ಬಡ್ಕೊಂಡಿ.
ರೆಡಿ ರೆಡಿ, ನೀ ರೆಡಿನಾ ಇಲ್ವಾ?
ಮ್ಯಾಮ್ ರೆಡಿ. ಅದೇ ಮತ್ತೆ ಸುಮ್ನೆ ಬಡ್ಕೊಂಡಿದ್ದೆ,
ಆ್ಯಕ್ ಇರು, ಮತ್ತೆ ಆ್ಯಕ್ಷನ್ಗೆ ಏನು ಟೈಮ್ ಕೊಡ್ತಿಲ್ಲ, ಹೊಸಬ್ಳು ಥರ ಮಾಡ್ತಿದ್ಯಾ?
ಅದೇ ಮತ್ತೆ ಸುಮ್ನೆ ಬಡ್ಕೊಂಡಿದ್ದೆ ಬಂತು, ಸುಮ್ನೆ ಬಡ್ಕೊಂಡಿದ್ದೆ ಬಂತು. ಎಲ್ರು ನುಲಿಯಕ್ ಶುರು ಮಾಡಿದ್ರಲ್ವಾ, ಏನಾದ್ರೂ ಮಾಡ್ಕೊಳ್ಳಿ, ಬಾರೆ ಹೋಗೋಣ.
ಮೆಲ್ಲ ಟರ್ನ್ ಆಗು ಲಾಸ್ಯ, ಅಲ್ಲಿ ಇಲ್ಲಿ ನೋಡ್ಬೇಡ ಲಾಸ್ಯ.
ಅದೇ ಮತ್ತೆ ಸುಮ್ನೆ ಬಡ್ಕೊಂಡಿದ್ದೆ ಬಂತು, ಎಲ್ರು ನುಲಿಯಕ್ ಶುರು ಮಾಡಿದ್ರಲ್ಲ, ಏನಾದ್ರೂ ಮಾಡ್ಕೊಳ್ಳಿ, ಬಾರೆ ಹೋಗೋಣ.
ಆ್ಯಕ್ಷನ್.
ಅದೇ ಮತ್ತೆ ಸಾರಿ ಮ್ಯಾಮ್.
ರೆಡಿ. ಆ್ಯಕ್ಷನ್.
ಅದೇ ಮತ್ತೆ ಸುಮ್ನೆ ಬಡ್
ಆಕ್ಷನ್.
ಅದೇ ಮತ್ತೆ ಸುಮ್ನೆ ಬಡ್ಕೊಂಡಿದ್ದೆ ಬಂತು ಎಲ್ಲರೂ ನುಲ್ಲೆ.
ಹಾಗೆ ಹೀಗೆ ಅಂತ.
ಹಾಂ, ಅದು ನಿಮ್ಮ ಮಗನ್ನು ಕಳಿಸಿ, ನಮ್ಮ ಮಗಳು ನೋಡ್ರಿ ಎಷ್ಟು ಒಳ್ಳೆ ಬುದ್ಧಿ ಇದೆ ಅಂತ. ರೆಡಿ?
ಅಲ್ಲಿಂದ ತಗೊಳ್ಬೇಕಮ್ಮ.
ಬೇಡ, ಸ್ಟಾರ್ಟಿಂಗಿಂದನೇ ತಗೋ.
ಎಷ್ಟು ಒಳ್ಳೆ ಬುಡ್ಡೆ, ಒಳ್ಳೆ ಬುದ್ಧಿ ಇದೆ.
ಹಾಗೆ ಹೀಗೆ ಅಂತ. ಕರೆಕ್ಟ್. ಆ್ಯಕ್ಷನ್.
ನಿಮ್ಮ
ಆ್ಯಕ್ಷನ್.
ನೀನ್ ಹಾಸ್ಟೆಲ್ಗೆ ಹೋಗ್ತೀನಿ ಅಂತ ಹೇಳಿ
ಹೋಗ್ತೀನಿ ಅಂತ. ಆ್ಯಕ್ಷನ್.
ನೀನ್ ಹಾಸ್ಟೆಲ್ಗೆ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮನ್ನು ಕಳ್ಸೋದಕ್ಕೆ ರೆಡಿ ಆಗಿದ್ದಾಳೆ. ನಿಮ್ಮ ಅಮ್ಮ ಬಂದು ಯಾಕೆ ಹೇಳ್ಬೇಕಿತ್ತು? ನಿಮ್ಮ ಮಗುನು ಕಳ್ಸಿ.
ಯಾಕೆ? ಫಿನಿಶಿಂಗು. ಆ್ಯಕ್ಷನ್. ಆ್ಯಕ್ಷನ್.
ನಿನ್ನೆ ನೀನ್ ಹಾಸ್ಟೆಲ್ ನೀನ್ ಹಾಸ್ಟೆಲ್ಗೆ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮನ್ನು ಕಳ್ಸೋದಕ್ಕೆ ರೆಡಿ ಆಗಿದ್ದಾಳೆ.
ಆ್ಯಕ್ಷನ್.
ನಿಮ್ಮ ಅಮ್ಮ ಬಂದು ಯಾಕೆ ಹೇಳ್ಬೇಕಿತ್ತು? ನಿ- ಇವಾಗ ನಿ-
Ready ready. Voice.
ಯಾಕೆ ಹೇಳ್ಬೇಕಿತ್ತು? ಹೇಳಲ್ಲ
ಫಿನಿಶಿಂಗ್ ಕೊಡ. ಕರ್ಕೊಂಡೋಗ್ಲಾ ವಾಪಸ್ಸು?
ಆಗಿದ್ದಾಳೆ. ನಿನ್ ನಿಮ್ಮಮ್ಮ ನೀನ್ ಹಾಸ್ಟೆಲ್ಗೆ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ನಿಮ್ಮನ್ನು ನಮ್ಮನ್ನು
ಆ್ಯಕ್ಷನ್. ಆ್ಯಕ್ಷನ್.
ನೀನ್ ಹಾಸ್ಟೆಲ್ ನಿಮ್ಮ ಮಗುನು ಕಳ್ಸಿ ಒಳ್ಳೇದು. ಹಾಗೆ ನಮ್ಮ ಮಗ್ಳು ನೋಡಿ.
ಆ್ಯಕ್ಷನ್.
ನಿನ್
ಆ್ಯಕ್ಷನ್.
ನಿನ್ನ ಹಾಸ್ಟೆಲ್ ಕೆಲ್ಸಕ್ಕೆ ಹೋಗ್ತೀನಿ,
ಓದೋದು ಯಾರು? ನಮ್ಮ ಹೋಗ್ತೀನಿ.
ಹೋಗ್ತೀನಿ ಅಂದಿದ್ದಕ್ಕೆ ನಾ ಹೋಗ್ತೀನಿ ನೋಡಿ, ಎಷ್ಟು ಒಳ್ಳೆ ಬುಟ್ಟಿ ಇದೆ, ಒಳ್ಳೆ ಬುಟ್ಟಿ ಇದೆ.
ನಿಜ.
ಹಾಸ್ಟೆಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ. ನಾನು ಮನೇಲೆ ಓದ್ಕೊಂಡು ದೊಡ್ಡ ಕೆಲ್ಸಕ್ಕೆ ಸೇರ್ತೀನಿ.
ಆ್ಯಕ್ಷನ್.
ನಿನ್ನ
ಆ್ಯಕ್ಷನ್.
ನೀನ್ ಹಾಸ್ಟೆಲ್ಗೆ ಹೋಗ್ತೀನಿ ಅಂದಿದ್ದಕ್ಕೆ
ಹೋಗ್ತೀನಿ. ಆ್ಯಕ್ಷನ್.
ನೀನ್ ಹಾಸ್ಟೆಲ್ಗೆ ಹೋಗ್ತೀನಿ
ರೆಡಿ. ಆ್ಯಕ್ಷನ್.
ನೀನ್ ಇವ್ರಮ್ಮ
ಇವ್ರಮ್ಮ
ಕಣ್ಣು ನೋಡ್ದಿದ್ದಾನೆ ಅವನು.
ನೋಡಿ ಇವಾಗ ನಾನು ಹಂಗ ನಿನ್ನ ಹೇಳ್ಬೇಡ. ಇವ್ರಮ್ಮ ನಮ್ಮನೆಗೂ ಬಂದಿದ್ರು ಕಣೋ.
ಅಮ್ಮ ಇವ್ರಮ್ಮ ನಮ್ಮ ಮನೆಗೂ
ಕಣ್ಣು ನೋಡು.
ಮೋಹಿತಾ, ಆಕ್ಟಿಂಗ್ ಮಾಡು ಮೋಹಿತಾ.
ಬಂದ್ರು.
ಮಿಷಿನ್ ತರ ನಿಂತಿದ್ಯಾ. ಇವ್ರಮ್ಮ ನಮ್ಮನೆಗೂ ಬಂದಿದ್ರು ಕಣೋ.
ಇವ್ರಮ್ಮ ನಮ್ಮ ಮನೆಗೂ ಬಂದಿದ್ರು
ಇಲ್ಲಿ ನೋಡು, ಕಣ್ಣು
ಹಾ, ಇಲ್ಲಿ ಕಣ್ಣು
ಕಣೋ.
ಕಣ್ಣು ನೋಡು.
ನೋಡು,
ಇವ್ರಮ್ಮ ನಮ್ಮ ಮನೆಗೂ ಕಂಪು ಬಂದಿದ್ರು ಕಣೋ.
ಬಂದಿದ್ರು ಕಣೋ.
ಬಂದು ಆಟ ಆಡೋದ್ರಲ್ಲೇ ಆಗೋಯ್ತು. ನಮ್ಮಮ್ಮನ್ ಬಿಟ್ಟು ಹೋಗಕ್ ಇಷ್ಟ ಇಲ್ಲ,
ನಮ್ಮಮ್ಮ ಬಿಟ್ಟು
ಬಿಟ್ಟು ಹೋಗಕ್ ಇಷ್ಟ ಇಲ್ಲ. ಓ, ಇವಳಿಗೆ ಅಮ್ಮ ಅಂದ್ರೆ ಅಮ್ಮ ನನಗೆ ಬಂದ್ಬಿಟ್ರು. ಏಯ್, ನನಗೆ ನಮ್ಮಮ್ಮನ ಬಿಟ್ಟು ಹೋಗಕ್ಕೆ
ನಂಗೆ ನಮ್ಮಮ್ಮ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ. ಹತ್ಕೊಂಡು ಹೇಳು, ಪರವಾಗಿಲ್ಲ. ಇಲ್ಲಿಂದ ಹತ್ಕೊಂಡು ಹೇಳು. ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ. ಆಕ್ಷನ್.
ನಂಗೆ ನಮ್ಮ ಅಮ್ಮನ್ ಬಿಟ್ಟು ಇಷ್ಟ.
ಬಿಟ್ಟು ಹೋಗಕ್ಕೆ, ನನಗೆ ನಮ್ಮಮ್ಮನ ಬಿಟ್ಟು ಹೋಗಕ್ಕೆ. ಆಕ್ಷನ್.
ನಂಗೆ ನಮ್ಮ ಅಮ್ಮಂಗೆ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ.
ಆ ನನಗೆ ಅಮ್ಮಂಗೆ ಬರಲ್ಲ, ಅಮ್ಮಂಗೆ ಬರಲ್ಲ. ನನಗೆ ನಮ್ಮಮ್ಮನ ಬಿಟ್ಟು ಹೋಗಕ್ಕೆ, ನನಗೆ ನಮ್ಮಮ್ಮನ ಬಿಟ್ಟು ಹೋಗಕ್ಕೆ
ನಂಗೆ ನಮ್ಮ ಅಮ್ಮಂಗೆ ಅಮ್ಮನ್ನ ಬಿಟ್ಟೋಗಕ್ಕೆ ಅಮ್ಮನ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ.
ಅಮ್ಮಂಗೆ ಬರಲ್ಲ ಪುಟ್ಟ. ಅಮ್ಮನ ಹಾ ಅದು ಓಕೆ. ನನಗೆ ನಮ್ಮಮ್ಮನ,
ನಂಗೆ ನಮ್ಮ ಅಮ್ಮನ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ.
ಹಾ ಅಲ್ಲಿ ನೋಡ್ತಾ ಇರು. ನನಗೆ ನಮ್ಮಮ್ಮನ. ಆಕ್ಷನ್.
ನಂಗೆ ನಮ್ಮ ಅಮ್ಮನ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ.
ಜೋರಾಗಿ ಹೇಳ್ಬೇಕು, ಇಷ್ಟ ಇಲ್ಲ.
ಇಷ್ಟ ಇಲ್ಲ.
ಅಲ್ಲಿ ನೋಡ್ಬಾರ್ದು, ಇಲ್ಲಿ ಕಣ್ಣು ಗಲಾಟೆ ಮಾಡು. ನನಗೆ ನಮ್ಮಮ್ಮನ ಬಿಟ್ಟೋಗಕ್ಕೆ ಇಷ್ಟ ಇಲ್ಲ. ಆಕ್ಷನ್.
ನಂಗೆ ನಮ್ಮ ಅಮ್ಮಂಗ ಅಮ್ಮನ ಬಿಟ್ಟು ಹೋಗಕ್ಕೆ ಇಷ್ಟ
ಅಮ್ಮನ ಇಷ್ಟ ಇಲ್ಲ. ಇಷ್ಟನಾ? ಇಷ್ಟ ಇಷ್ಟ ಇಲ್ಲ.
ಇಷ್ಟ ಇಲ್ಲ.
ಜಗಳ ಮಾಡ್ಬೇಕು, ದೊಡ್ಡ ಕಣ್ಣು ಮಾಡಿ. ಇಷ್ಟ ಇಲ್ಲ.
ಇಷ್ಟ ಇಲ್ಲ.
ಹಾ, ನನಗೆ ನಮ್ಮ ಅಮ್ಮನ. ಆಕ್ಷನ್. ಜೋರು. ನಿಮ್ಮಮ್ಮ ನಮ್ಮನೆಗೆ ಬಂದು ಯಾಕೆ ಹೇಳ್ಬೇಕಿತ್ತು? ಆಕ್ಷನ್.
ನಿಮ್ಮಮ್ಮ ನಿಮ್
ನಮ್ಮನೆಗೆ ಬಂದು. ಆಕ್ಷನ್.
ನಿಮ್ಮಮ್ಮ ನಮ್ಮ ಮನೆಗೆ ಬಂದ್ರೆ
ಹಾ ಬಾ, ನಿಮ್ಮಮ್ಮ ನಮ್ಮನೆಗೆ ಬಂದು ಯಾಕೆ ಹೇಳ್ಬೇಕಿತ್ತು? ನಿಮ್ಮಮ್ಮ ನಮ್ಮನೆಗೆ ಬಂದು. ಆಕ್ಷನ್.
ನಮ್ಮಮ್ಮ ನಮ್ಮ ಮನೆ
ಏಯ್, ನಿಮ್ಮಮ್ಮ ನಿಮ್ಮಮ್ಮ ನಮ್ಮನೆಗೆ ಬಂದು. ನೋಡ್ತಾ ಇರು.
ಅವ್ರು ಹಾಗೆ ಹಾಗೆ ಹೇಳಕ್ಕೆ
ಅವರು ಹಾಗೆ ಹೇಳಿದ್ರೆ,
ಹಾಗೂ
ಅವರು ಹಾಗೆ
ಅವರು ಹಾಗೆ ಹೇಳಕ್ಕೆ ಹೇಳಿದ್ರೆ
ಹೇಳಿದ್ರೆ, ಅವರು ಹಾಗೆ ಹೇಳಿದ್ರೆ
ಅವರು ಹಾಗೆ ಹೇಳಿದ್ರೆ ಎಲ್ರಿಗೂ ಹಾಗೆ ಅನ್ಸುತ್ತೆ.
ಎಲ್ರಿಗೂ ಹಾಗೆ ಅನ್ಸುತ್ತೆ. ಅವರು ಹಾಗೆ ಹೇಳಿದ್ರೆ ಹೇಳು, ಅಲ್ಲಿ ನೋಡ್ಬಾರ್ದು. ಅವರು ಹಾಗೆ ಹೇಳಿದ್ರೆ ಕೂತ್ಕೊಳ್ಳ ಕೂತ್ಕೊಳ್ಬೇಡ ನೀನು, ನಿಂತ್ಕೊಂಡೇ ಇರು. ಅವರು ಹಾಗೆ ಹೇಳಿದ್ರೆ
ಅವರು ಹಾಗೆ ಹೇಳಿದ್ರೆ ಎಲ್ರಿಗೂ ಹಾಗೆ ಅನ್ಸುತ್ತೆ.
ಎಲ್ರಿಗೂ ಹಾಗೆ ಅನ್ಸುತ್ತೆ. ಹಾ, ಅವರು ಹಾಗೆ ಹೇಳಿದ್ರೆ.
ರೋಲಿಂಗ್.
ಆಕ್ಷನ್.
ಅವರು ಹಾಗೆ ಹೇಳಿದ್ರು
ಹೇಳಿದ್ರೆ ಎಲ್ರಿಗೂ ಹಾಗೆ ಅನ್ಸುತ್ತೆ. ಅವರು ಹಾಗೆ ಹೇಳಿದ್ರೆ. ಆಕ್ಷನ್. ಅವರು ಹಾಗೆ ಹೇಳಿದ್ರೆ. ಆಕ್ಷನ್.
ಅವರು
ಅವರು ಹಾಗೆ ಹೇಳಿದ್ರೆ. ಆಕ್ಷನ್.
ಅವರು ಹಾಗೆ ಹೇಳಿದ್ರೆ ಎಲ್ರಿಗೂ.
ಆಕ್ಷನ್.
ಯಾರ ಮಕ್ಳು ನೋಡ್ಕೊಳೋದು, ಆ ಕೇಳಿದೆಲ್ಲ ಕೊಡ್ಸೋದು.
ಒನ್.
ಯಾರು ಹೋಯ್ತಾ?
ಮಮ್ಮ ಅದೇನು
ಯಾರ ಮಕ್ಳ ನೋಡ್ಕೊಳ್ಳೋದು?
ಯಾರ ಮಕ್ಳು ನೋಡ್ಕೊಳ್ಳೋದು, ಅವ್ರು ಹೇಳಿದೆಲ್ಲ ಅವ್ರು ಕೇಳಿದೆಲ್ಲ ಕೊಡ್ಸೋದು.
ಅವ್ರು ಕೇಳಿದೆಲ್ಲ ಕಣೆ. ಹ್ಮ್, ನೋಡ್ತಾ ಇರು. ಆಕ್ಷನ್.
ಯಾವ ಮಕ್ಳು
ಯಾರು ಮಕ್ಕಳನ್ನ ನೋಡ್ಕೊಳ್ಳೋದು?
ಯಾವ ಮಕ್ಳು ನೋಡ್ಕೊಳ್ಳೋದು, ಅವ್ರು ಕೇಳಿದೆಲ್ಲ ನೋಡ್
ರೆಡಿ. ಕೊಡ್ಸೋದು.
ಆಕ್ಷನ್.
ಯಾವ ಮಕ್ಳು
ಇಲ್ಲಿ ನೋಡು, ಎಲ್ಲಿ ನೋಡ್ತೀಯಾ? ಇಲ್ಲಿ ನೋಡು ಫಸ್ಟು. ಅಲ್ಲಿ ನೋಡ್ಕೊಂಡು ಡೈಲಾಗ್ ಹೇಳು. ಹಾಸ್ಟ್ಲಿಗೆ ಹಾಕೋಣ ಅಂತ ನಮ್ಮಮ್ಮನೂ ಹೇಳ್ತಾ ಇದ್ರು.
ಹಾಸ್ಟ್ಲಿಗೆ ಹಾಕೋಣ ನಮ್ಮ ಅಮ್ಮಂಗೂ ಹೇಳ್ತಾ ಇದ್ರು.
ಅಲ್ಲಿ ಹಾಸ್ಟ್ಲಿಗೆ ಹಾಕೋಣ ಅಂತ
ಹಾಸ್ಟ್ಲಿಗೆ ಹಾಕೋಣ ಅಂತ ನಮ್ಮ ಅಮ್ಮನೂ ಹೇಳ್ತಾ ಇದ್ರು.
ನಮ್ಮಮ್ಮನೂ ಹೇಳ್ತಾ ಇದ್ರು. ಹಾಸ್ಟ್ಲಿಗೆ ಹಾಕೋಣ ಅಂತ ನಮ್ಮಮ್ಮನೂ ಹೇಳ್ತಾ ಇದ್ರು. ಆಕ್ಷನ್.
ಹಾಸ್ಟ್ಲಿಗೆ ಹಾಕೋಣ ನಮ್ಮ ಅಮ್ಮನೂ ಹೇಳ್ತಾ ಇದ್ರು.
ಇಲ್ಲಿ ಕಣ್ಣು ನೋಡ್ಕೊಂಡು ಹೇಳುದು ಎಷ್ಟು ದಿನದಿಂದ ಹೇಳ್ತಾ ಇದ್ದೆ.
ಯಾರಿಗೂ ನೆಮ್ಮದಿನೇ ಇಲ್ಲ.
ಹ್ಞೂ ಹಾಸ್ಟೆಲ್ ಅಂತೆ ಹಾಸ್ಟೆಲು.
ಇವಳಿಂದಾಗಿ ನಮ್ಗೆ ಯಾರಿಗೂ ನೆಮ್ಮದಿನೇ ಇಲ್ಲ.
ಆ್ಯಕ್ಷನ್
ಇವಳಿಂದ ನಮ್ಗೆ ಯಾರಿಗೂ ನೆಮ್ಮದಿನೇ ಇಲ್ಲ.
ಆ್ಯಕ್ಷನ್.
ನೋಡೋ ಹುಚ್ಚು, ಮನೇಲಿದ್ರೆ ನೋಡಕ್ಕ ಬಿಡಲ್ವಲ್ಲ,
ಹಾಂ ರೆಡಿ ರೆಡಿ. ಕನ್ಫ್ಯೂಷನು ನೀಟಾಗಿ ಹೇಳು ಪುಟ್ಟ. ಮನೆಯಲ್ಲಿದ್ರೆ ನೋಡಕ್ ಬಿಡಲ್ವಲ್ಲ,
ಮನೇಲಿದ್ರೆ ನೋಡಕ್ ಬಿಡಲ್ವಲ್ಲ.
ನೋಡ್ತಾ ಇರು.
ನನಗ್ ಗೊತ್ತು, ನಾನು ಫಸ್ಟ್
ಇವಳಿಂದಾಗಿ ನಮ್ಗೆ ಯಾರಿಗೂ ನೆಮ್ಮದಿ ಇಲ್ಲ.
ಯಾರಿಗೂ
ಆ್ಯಕ್ಷನ್.
ಇವಳಿಂದಾಗಿ ನಮ್ಗೆ ಯಾರಿಗೂ ನೆಮ್ಮದಿನೇ ಇಲ್ಲ. ಹಾಸ್ಟೆಲ್ ಅಂತ ಹಾಸ್ಟೆಲ್, ನನಗ್ ಗೊತ್ತು ನೀನ್ ಯಾಕೆ ಹೋಗ್ತಿರೋದು ಅಂತ. ನಿನ್ಗೆ ಫೋನ್ ನೋಡೋ ಹುಚ್ಚು, ಮನೇಲಿದ್ರೆ ನೋಡಕ್ಕಾಗಲ್ವಲ್ಲ.
ಪುನೀತ್ ಫಾಸ್ಟಾಗಿ ಹೇಳ್ತಿದ್ಯಾ ಪುನೀತ್, ವೇರಿಯೇಷನ್ ಇಲ್ಲ, ಚೆನ್ನಾಗಿ ಹೇಳ್ತಿದ್ಯಾ. ಆ್ಯಕ್ಷನ್
ಇವಳಿಂದಾಗಿ ನಮ್ಗೆ ಯಾರು ನೆಮ್ ಯಾರು ಇವಳಿಂದಾಗಿ ನಮ್ಗೆ ಮಾತಾಡಕ್ ಬಿಡಲ್ವಲ್ಲ.
ಆ್ಯಕ್ಷನ್. ಜೊತೆಗೆ ನಿನಗೆ ಮಾತಾಡೋ ಹುಚ್ಚು, ಆ ಪ್ಯಾಂಟ್ ಬಿಡೋ ಎಳ್ದು ಎಳ್ದು ಪ್ರತಿ ಶಾಟ್.
ಜೊತೆಗೆ ನಿನ್ಗೆ ಮಾತಾಡ
ಹಾಂ ರೆಡಿ ರೆಡಿ, ಹಾಂ ರೆಡಿ ರೆಡಿ ಸಾಕು.
ಜೊತೆಗೆ ನಿನ್ಗೆ ಮಾತಾಡ
ಹ್ಞೂ ಆ್ಯಕ್ಷನ್
ಅದಕ್ಕೆ ನೀನ್ ಹಾಸ್ಟೆಲಿಗೆ ಹೋಗೋದು. ಜೊತೆಗೆ ನಿನ್ಗೆ ಮಾತಾಡೋ ಹುಚ್ಚು, ಅದಕ್ಕೆ
ಆ್ಯಕ್ಷನ್. ರೋಲಿಂಗ್.
ಇವಳಕ್ ಹೇಳ್ಬೇಕಂತ ಹಾಸ್ಟೆಲ್ಗೆ ಸೇರ್ತೀನಿ ಅಂತ ಮನೆಯಿಂದ ಹೋಗ್ಬೋದಲ್ವಾ? ಅಲ್ಲಿಗೆ ಹೋದ್ರೆ ನರ್ಕ, ಎಷ್ಟು ಟಾರ್ಚರ್ ಕೊಡ್ತಾರೆ ಗೊತ್ತಾ?
ಅಲ್ಲಿ ಎಷ್ಟು? ಹಾಂ ಆ್ಯಕ್ಷನ್.
ಹಾ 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 ಆಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿನ ಇವಳಕ್ ಹೇಳ್ಬೇಕಂತ ಹಾಸ್ಟೆಲ್ಗೆ ಸೇರ್ತೀನಿ ಅಂತ.
ಹೇಳ್ಕೊಡು, ನಿಧಾನ ಹೇಳ್ಬೇಕು, ಇಲ್ಲಾಂದರೆ ನಿನಗೆ ಮರ್ತೋಗುತ್ತೆ ಏನೇನು ಹೇಳ್ದೆ ಅಂತ, ಮನಸ್ಸಿಗೆ ಗಾಬರಿ ಆಗ್ಬಿಡುತ್ತೆ.
ಆಹಾ ಆಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿನ ಇವಳಕ್ ಹೇಳ್ಬೇಕಂತ
ನಾನು ಅದನ್ನೇ ಹೇಳ್ತಾ ಇದ್ರೆ ಅವಳು ಹಂಗೆ ಹೇಳ್ತಿದ್ದಾಳೆ.
ನಿಧ ಅದು ನಾವು ಅನ್ಕೊಳ್ಳೋದು, ನಾನು ಹಂಗೆ ಅನ್ಕೊಂಡಿದ್ದೆ ಫಾಸ್ಟ್ ಹೇಳಿದ್ರೆ ಬಂದ್ಬಿಡುತ್ತೆ ಅಂತ.
ಹಾಸ್ಟೆಲ್ಗೆ ಸೇರ್ತೀನಿ ಅಂತ.
ನೀಟಾಗಿ ಅದಕ್ಕೆ ಪಾಪ ಅದು ಮನ್ಸಲ್ವಾ, ಅದಕ್ಕೂ ತುಂಬಿಸ್ಬೇಕು ನೀರು.
ಮನೆಯಿಂದನೇ ಹೋಗ್ಬೋದಲ್ವಾ?
ಒಂದೇ ಸಾರಿ ಸುಡ್ತಾ ಇದ್ರೆ <coughs> ಅಂತ ಬರಲ್ವಾ, ಸ್ವಲ್ಪ ಸ್ವಲ್ಪ ಕುಡಿಬೇಕು. ನೀಟಾಗಿ ಹೇಳು, ನೀಟಾಗಿ ಹೇಳು, ಬರತ್ತೆ ನೋಡಿ ಇವಾಗ. ನೀಟಾಗಿ ಹೇಳು. ಆ್ಯಕ್ಷನ್.
ಸಂತೋಷವಾಗಿ ಹೋಗ್ಬೇಕು, ಇಲ್ಲ ಯಾರು ಹೋಗ್ಬಾರ್ದು ಹೋಗ್ಬಾರ್ದು. ಎಷ್ಟು ನೋಡಿದ್ರು
ಹಾಂ ಹೋಗ್ಬಾರ್ದು, ಅದು ಅಲ್ಲಿಂದ ತಗೋ.
ಎಷ್ಟು ನೋಡಿದ್ರು
ಅಲ್ಲ ಅಷ್ಟು ನೋಡಿದ್ರೆ ಅದು ಎಂತೆಲ್ಲ ಕೇಳಿಲ್ಲ.
ಎಷ್ಟು ನೋಡಿದ್ರು ಅಷ್ಟೇ, ಹೋಗ್ಬಾರ್ದು, ನಾವ್ ಬಿಡಲ್ಲ.
ಅಲ್ಲಿ ವೇರಿಯೇಷನ್ ಸರಿ ಮಾಡ್ಕೋ, ಕರೆಕ್ಟಾಗಿದೆ. ಆ್ಯಕ್ಷನ್.
ನೋಡಿದ್ರೆ ಗೊತ್ತಾಗಲ್ವಾ ಎಲ್ರಿಂದ ಬಂದು ಇಲ್ಲಿ ನಿಂತಿರೋದು. ನನಗ್ ಗೊತ್ತಿತ್ತು ಸುತ್ತ
ಸುತ್ತಿ ಬಳಸಿ.
ಅದಕ್ಕೆ ಎಲ್ರಿ
ಅದಕ್ಕೆ ಎಲ್ರಿಂದ
ಎಲ್ರಿಂದ ದೂರ ಬಂದು ಇಲ್ಲಿ ನಿಂತಿರೋದು.
ಅದಕ್ಕೆ ಎಲ್ರಿಂದ ದೂರ ಬಂದು ಇಲ್ಲಿ ನಿಂತಿರೋದು.
ನೋಡಿದ್ರೆ ಗೊತ್ತಾಗಲ್ವಾ? ಆ್ಯಕ್ಷನ್.
ನೋಡಿದ್ರೆ ಗೊತ್ತಾಗಲ್ವಾ?
ಸ್ವಲ್ಪ ನೋಡಿದ್ರೆ ಗೊತ್ತಾಗಲ್ವಾ? ಆ್ಯಕ್ಷನ್.
ನೋಡಿದ್ರೇನೆ ಗೊತ್ತಾಗಲ್ವಾ?
ಅದಕ್ಕೆ ಎಲ್ರಿಂದ ಬಂದು, ಎಲ್ರಿಂದ ದೂರ ಬಂದು ಇಲ್ಲಿ ನಿಂತಿರೋದು.
ಅದಕ್ಕೆ ಎಲ್ರಿಂದ ಬಂದ್ ಎಲ್ರಿಂದ ದೂರ ಬಂದು ಇಲ್ಲಿ ನಿಂತಿರೋದು.
ಆ್ಯಕ್ಷನ್.
ನೋಡಿದ್ರೆ ಗೊತ್ತಾಗಲ್ವಾ ಎಲ್ರಿಂದ ಬಂದು ಇಲ್ಲಿ ನಿಂತಿರೋದು. ನನ್ಗೆ ಗೊತ್ತಿತ್ತು ಸುತ್ತ ಸುತ್ತಿ ಬಳಸಿ
ಸುತ್ತಿ ಬಳಸಿ. ಅದಕ್ಕೆ ಕಣೋ, ಅದಕ್ಕೆ ನೀನು ಪ್ಯಾಂಟ್ ಎಳಿಯೋದೇನಕ್ಕೆ ಪ್ರತಿ ಸರ್ತಿಗೆ ನೋಡು, ಅದು ಹಿಂಗು ಇಷ್ಟು ದಪ್ಪ ಆಗ್ಬಿಟ್ಟು ಇದು ಎರಡು ಊದ್ಕೊಂಡ್ಬಿಟ್ಟಿರುತ್ತೆ. ಯಾಕೆ ಹಿಂಗೆ ಪ್ಯಾಂಟ್ ಅಂತ ಹೇಳಿದ್ರೆ ಸರ್ ಹಿಂಗೆ ಇರುತ್ತೆ. ಪುನೀತ್ ಪ್ಯಾಂಟ್ ನೋಡಿ ಹಿಂಗೆ. ಇದ್ಯಾವ ಸ್ಟೈಲು ಸರ್? ಸ್ಟೈಲೆಲ್ಲ ಸರ್, ಟೆನ್ಷನ್ಗೆ ಎಳೆದು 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 ಹಂಗಾಗಿದೆ ಸರ್ ಪ್ಯಾಂಟು. ಹ್ಞೂ ಹಂಗೆಲ್ಲ ನೋಡಿದ್ರೆ ಗೊತ್ತಾಗಲ್ವಾ?
ನೋಡಿದ್ರೆ ಗೊತ್ತಾಗಲ್ವಾ?
ಅದಕ್ಕೆ ಎಲ್ರಿಂದ ದೂರ ಬಂದು ಇಲ್ಲಿ ನಿಂತಿರೋದು.
ಅದಕ್ಕೆ ಎಲ್ರಿಂದ ದೂರ ಬಂದು ಇಲ್ಲಿ ನಿಂತಿರೋದು. ನನ್
ಗೊತ್ತಿತ್ತು ಸುತ್ತಿ ಬಳಸಿ ಇದು ನನ್ ಬುಡಕ್ಕೇ ಬರುತ್ತೆ ಅಂತ.
ಗೊತ್ತಿತ್ತು ಸುತ್ತಿ ಬಳಸಿ ನನ್ ಬುಡಕ್ಕೆ ಬರುತ್ತಂತ.
ಹ್ಮ್ ಸುತ್ತಿ ಬಳಸಿ ನನ್ ಬುಡ.
ಸುತ್ತಿ ಬಳಸಿ ಸುತ್ತಿ ಬಳಸಿ ಸುತ್ತಿ ಬಳಸಿ ನನ್ ಬುಡಕ್ಕೆ ಬರುತ್ತೆ, ನನ್ ಬುಡಕ್ಕೆ ಬರುತ್ತೆ ಅಂತ ನನ್ನ ಫಸ್ಟ್ ಲೈನ್.
ಹಾ ರೆಡಿ. ನೋಡಿದ್ರೆ ಗೊತ್ತಾಗಲ್ವಾ? ಅದಕ್ಕೆ ಎಲ್ರಿಂದ ದೂರ ಬಂದು ಇಲ್ಲಿ ನಿಂತಿರೋದು. ಆಕ್ಷನ್.
ನೋಡಿದ್ರೆ ಗೊತ್ತಾಗಲ್ವಾ?
ಅದು ಜಗತೇಜರ ನೋಡಿದ್ರೆ ಗೊತ್ತಾಗಲ್ವಾ?
ಎಲ್
ಅದಕ್ಕೆ ಇರೋ ಇರೋ ಆಕ್ಷನ್.
ನೋಡಿದ್ರೆ ಗೊತ್ತಾಗಲ್ವಾ? ಎಲ್ರಿಂದ ಬಂದು ದೂರ ನಿಂತಿದ್ದು ನನಗ್ ಗೊತ್ತಿತ್ತು.
ಅದಕ್ಕೆ
ಅದಕ್ಕೆ ಎಲ್ರಿಂದ ಬಂದು ದೂರ.
ಆಕ್ಷನ್.
ನನಗ್ ಗೊತ್ತಿತ್ತು. ಅದಕ್ಕೆ ನೋಡಿದ್ರೆ ಗೊತ್ತಾಗ ನೋಡಿದ್ರೆ ಗೊತ್ತಾಗಲ್ವಾ?
ನೋಡಿದ್ರೆ ಗೊತ್ತಾಗಲ್ವಾ? ಆಕ್ಷನ್. ಅದಕ್ಕೆ ಎಲ್ರಿಂದ ಬಂದು ದೂರ ಬಂದು
ಅದಕ್ಕೆ ಎಲ್ರಿಂದ ಬಂದು ಅ- ಅದಕ್ಕೆ ಎಲ್ರಿಂದ ದೂರ ಬಂದು ಇಲ್ಲಿ ನಿಂತಿರೋದು.
ಗೊತ್ತಿತ್ತು ಸುತ್ತಿ ಬಳಸಿ ನನ್ನ ಬುಡಕ್ಕೆ ಬರುತ್ತೆ ಅಂತ. ನೋಡಿದ್ರೆ ಗೊತ್ತಾಗಲ್ವಾ? ಆಕ್ಷನ್.
ನೋಡಿದ್ರೆ ಗೊತ್ತಾಗಲ್ವಾ? ಅದಕ್ಕೆ ನಿಮ್ ಎಲ್ರಿಂದ ಬಂದು ಇಲ್ಲಿ ನಿಂತಿರೋದು.
ಅದಕ್ಕೆ ನಿಮ್ಗೆ ಎಲ್ರಿಂದ ಬಂದು ಕನ್ನಡ ಇಲ್ಲ. ಅದಕ್ಕೆ ಎಲ್ರಿಂದ ದೂರ ಬಂದು,
ಅದಕ್ಕೆ ಎಲ್ರಿಂದ ಬಂದು ದೂರ ನಿಂತಿರೋದು.
ಎಲ್ರಿಂದ ಹೆಂಗಾದ್ರೆ ಹೇಳೋ, ನನಗೆ ಮರ್ಸ್ತೀಯ ನೀನು ಕನ್ನಡ.
ಎಲ್ರಿಂದ ದೂರ ಬಂದು
ಆಕ್ಷನ್.
ನೋಡಿದ್ರೆ ನೋಡಿದ್ರೆ ಗೊತ್ತಾಗಲ್ವಾ?
ಆಕ್ಷನ್.
ಅದಕ್ಕೆ ಎಲ್ರಿಂದ ಬ- ಎಲ್ರಿಂದ ದೂರ ಬಂದು.
ದೂರ ಬಂದು ನಿಂತಿರೋದು.
ಆಕ್ಷನ್.
ನೋಡಿದ್ರೆ ಗೊತ್ತಾಗಲ್ಲ.
ಆಕ್ಷನ್.
ನೋಡಿದ್ರೆ ಗೊತ್ತಾಗಲ್ವಾ?
ಹಾಸ್ಟೆಲ್ ಹೋಗ್ತಾಳಂತ.
ಹೊಡೆದ್ಲು ಸೈಕಲ್ಲು. ಹೋಗು ಹೋಗು ಹೋಗು.
ಅವಳು ಅಳ್ಳಕ್ ಬೀಳ ಬೀಳ ಅವಳು ಬೀಳೋದಲ್ದೆ.
ಬೀಳೋದಲ್ದೆ ನಮ್ಮನ್ನು.